ನಿಮ್ಮ ಮಕ್ಕಳನ್ನು ಏನಾದರೂ ನವೋದಯ ಶಾಲೆಗೆ ಅಥವಾ ನವೋದಯ ವಸತಿ ಕೇಂದ್ರಕ್ಕೆ ಏನಾದರೂ ನೀವು ಅಡ್ಮಿಷನ್ ಮಾಡಿಸ್ಬೇಕಂದ್ರೆ ನನಗೆ ಈ ಸರ್ಕಾರದಿಂದ ಒಂದು ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಅಂದರೆ ಏನಂದರೆ, ನವೋದಯ ವಿದ್ಯಾಲಯ ಸಮಿತಿಯಲ್ಲಿ ಈ ಐದನೇ ತರಗತಿ ಓದಿರ್ತಕ್ಕಂಥ ಮಕ್ಕಳಿಗೆ ಈಗಲೇ ನಿಮ್ಮ ಅಪ್ಲಿಕೇಶನ್ನ ಅಪ್ಲೈ ಮಾಡ್ಬೋದು. ಅಂದರೆ ಮುಂದಿನ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆ ಈ ನವೋದಯ ಶಾಲೆಗಳಿಗೆ ಈಗಿಂದನೇ ಅರ್ಜಿಯನ್ನು ಸ್ವೀಕರಿಸಿದ್ದಾರೆ. ಅದು ಯಾವ ರೀತಿ ಏನೇನು ಅರ್ಹತೆಗಳು ಬೇಕು, ಅದರ ಲಕ್ಷಣಗಳೇನು, ನಮ್ಮ ಮೀಸಲಾತಿ ಯಾ ಯಾವ ರೀತಿ ಇದೆ ಅಂತೇಳಿ ಈ ವಿಡಿಯೋ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ Spardha_chethana ಅಥವಾ ವೀರೇಶ್ ಗೌಡ ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಸಿಗ್ತಾ ಹೋಗ್ತವೆ. ಬನ್ನಿ ಈಗ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇಲ್ಲಿ ನವೋದಯ ವಿದ್ಯಾಲಯ ಸಮಿತಿಯವರ ಕಡೆಯಿಂದ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆ ಆಯ್ಕೆ ಪರೀಕ್ಷೆ ಮುಖಾಂತರ, ಅಂದರೆ ಒಂದು ಎಂಟ್ರೆನ್ಸ್ ಟೆಸ್ಟನ್ನು ಪಾಸಾದಂಥ ವಿದ್ಯಾರ್ಥಿಗಳಿಗೆ ಅವರು ಆಯ್ಕೆ ಮಾಡಿ ಮುಖಾಂತರ ಆ ಶಾಲೆಗಳಿಗೆ ದಾಖಲೆ ತಗೊಳ್ತಾ ಹೋಗ್ತಾರೆ. ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯಗಳಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆ ಆಯ್ಕೆ ಪರೀಕ್ಷೆಯ ಮೂಲಕ ಆರನೇ ತರಗತಿ ಪ್ರವೇಶಕ್ಕಾಗಿ ಅಭ್ಯರ್ಥಿಗಳಿಂದ ಆನ್ಲೈನ್ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಅಂತಿದೆ. ಅಂದರೆ ಈ ನವೋದಯ ಶಾಲೆಗೆ ಅಡ್ಮಿಷನ್ ಮಾಡಿಸ್ಬೇಕಂದ್ರೆ ನಮ್ಮ ಮಕ್ಕಳಿಗೆ ಒಂದು ಎಂಟ್ರೆನ್ಸ್ ಟೆಸ್ಟನ್ನು ನವೋದಯ ಕಮಿಟಿ ಒಂದು ಎಂಟ್ರೆನ್ಸ್ ಟೆಸ್ಟ್ ನಡ್ತಾ ಹೋಗುತ್ತೆ ನಡೆಸ್ತಾ ಹೋಗುತ್ತೆ. ಆ ಎಂಟ್ರೆನ್ಸ್ ಟೆಸ್ಟಲ್ಲಿ ಯಾವ ವಿದ್ಯಾರ್ಥಿಗಳು ಮೆರಿಟ್ ಮೂಲಕ ಅರ್ಹತೆಯನ್ನು ಪಡೆದಿರ್ತಾರೋ ಅಂಥ ವಿದ್ಯಾರ್ಥಿಗಳಿಗೆ ಆ ಶಾಲೆಗಳಲ್ಲಿ ಅಡ್ಮಿಷನ್ ಕೊಡ್ತಾ ಹೋಗ್ತಾರೆ. ಅದಕ್ಕೋಸ್ಕರ ಇಲ್ಲಿ ನಾವು ಅರ್ಜಿನ ಯಾವ ರೀತಿ ಹಾಕ್ಬೋದು ಅಂತೇಳಿ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಅದರ ಅರ್ಹತೆಗಳೇನು, ಅದರ ಲಕ್ಷಣಗಳೇನು ಮತ್ತು ಆ ಶಾಲೆಗಳಿಂದ ಆಗುವಂಥ ನಮ್ಮ ವಿದ್ಯಾರ್ಥಿಗಳಾಗುವಂಥ ಅನುಕೂಲಗಳೇನು ಅಂತೇಳಿ ತಿಳಿಸ್ತಾ ಹೋಗ್ತೀನಿ. ಹಾಗೆ ಇನ್ನು ನಮ್ಮ Spardha_chethana ಅಥವಾ ವೀರೇಶ್ ಗೌಡ ಯೂಟ್ಯೂಬ್ ಚಾನಲನ್ನು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸ್ತಕ್ಕಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಸಿಗ್ತಾ ಹೋಗ್ತೇವೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂದರೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಪ್ರವೇಶಾಧಿಸೂಚನೆ ಪ್ರಮುಖ ಘೋಷಣೆ. ಅಂದರೆ ಇಲ್ಲಿ ಇವತ್ತೇ, ಅಂದರೆ ಇವತ್ತಿನ ದಿನದಲ್ಲಿ ಅವರು ಒಂದು ಅರ್ಜಿಯನ್ನು ಅಪ್ಲಿಕೇಶನ್ನ ಆಹ್ವಾನಿಸಲಾಗಿದೆ. ಅಂದರೆ ಆ ಈ ನವೋದಯ ಶಾಲೆಗಳಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ ಆಗಿರುತ್ತೆ. ಅಂದರೆ ಇವತ್ತು ಹದಿನಾರು ಡೇಟ್ ಆಗಿದ್ದರಿಂದ ಇನ್ನೂ ಹದಿಮೂರು ದಿನ ಟೈಮ್ ಇದೆ. ಅಂದರೆ ನಿಮ್ಮ ಮಕ್ಕಳು ಯಾರು ಐದನೇ ತರಗತಿಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ಇದ್ದಾರೋ ಅವರು ನೀವು ನವೋದಯ ಶಾಲೆಗೆ ಸೇರಿಸ್ಬೇಕಂದ್ರೆ ಆರನೇ ತರಗತಿಗೆ ಈಗ ಅರ್ಜಿಯನ್ನು ಅಪ್ಲೈ ಮಾಡಬೇಕಾಗಿರುತ್ತೆ. ಅಂದರೆ ನೀವು ಯಾರು ಈ ಅರ್ಜಿನ ಅಪ್ ಅಥವಾ ಅಪ್ಲಿಕೇಶನ್ ಅಪ್ಲೈ ಮಾಡ್ತಾ ಹೋಗ್ತೀರಿ ಅವರಿಗೆ ಒಂದು ಎಂಟ್ರೆನ್ಸ್ ಟೆಸ್ಟ್ ಮುಖಾಂತರ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ತಾ ಹೋಗ್ತಾರೆ. ಅದಕ್ಕೋಸ್ಕರ ನೀವು ಇಲ್ಲಿ ಅಪ್ಲೈ ಮಾಡ್ತಾ ಹೋಗಿ. ಹಾಗೆ ಇಲ್ಲಿ ಕೆಲವು ಸಾಮಾನ್ಯ ವಿಶೇಷ ಲಕ್ಷಣಗಳಂತ ಮೆನ್ಷನ್ ಮಾಡಿದ್ದಾರೆ. ಅಂದರೆ ಈ ಸಾಮಾನ್ಯ ವಿಶೇಷ ಲಕ್ಷಣಗಳು ಏನಪ್ಪ ಅಂದ್ರೆ ನನಗೆ ಪ್ರತಿ ಜಿಲ್ಲೆಯಲ್ಲಿ ಸಹ ಶಿಕ್ಷಣ ವಸತಿ ಶಾಲೆಗಳು, ಅಂದರೆ ಪ್ರತಿ ಜಿಲ್ಲೆಯಲ್ಲಿ ಸಹ ಶಿಕ್ಷಣ ವಸತಿ ಶಾಲೆಗಳಂದರೆ ಈ ಇತ್ತೀಚೆಗೆ ಅಂದರೆ ಇವತ್ತಿನ ದಿನದಲ್ಲಿ ನಡೀತಾ ಇರ್ತಕ್ಕಂಥ ಶಾಲೆಗಳಲ್ಲಿ ಅಂದರೆ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳನ್ನು ಒಟ್ಟಿಗೆ ಶಿಕ್ಷಣ ನೀಡುತ್ತಾ ಇರ್ತಕ್ಕಂಥ ಶಾಲೆಗಳು ಅವು ಸಹ ಶಿಕ್ಷಣ ಶಾಲೆಗಳು ಅಂತ ಕರಿತಾ ಇರ್ತಾರೆ ಕರಿತಾ ಹೋಗ್ತಾರೆ. ಅಂದರೆ ಕೋ ಎಜುಕೇಷನ್ ಅಂತೇಳಿ ಹೇಳ್ಬೋದು.
ಅಲ್ಲಿ ಮತ್ತು ಹೆಣ್ಣು ಮಕ್ಕಳಿಗೂ ಮತ್ತು ಗಂಡು ಮಕ್ಕಳಿಗೂ ಸಹ ಒಟ್ಟಿಗೆ ಶಿಕ್ಷಣ ನೀಡ್ತಾ ಹೋಗ್ತಾರೆ ನವೋದಯ ಶಾಲೆಗಳಲ್ಲಿ. ಮತ್ತು ಬಾಲಕ ಮತ್ತು ಬಾಲಕಿಯರಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ, ಅಂದರೆ ಹೆಣ್ಣು ಮಕ್ಕಳಿಗೆ ಸಪ್ ಸಪ್ರೇಟ್ ಮತ್ತು ಗಂಡು ಮಕ್ಕಳಿಗೆ ಸಪ್ರೇಟು ಹಾಸ್ಟೆಲ್ ಕೂಡ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಂತರ ಉಚಿತ ಶಿಕ್ಷಣ, ಆಹಾರ ಮತ್ತು ವಸತಿ, ಅಂದರೆ ಫ್ರೀ ಎಜುಕೇಷನ್ ಮತ್ತು ಅವರಿಗೆ ಫುಡ್ ಮತ್ತು ಫೆಸಿಲಿಟಿ ಆ್ಯಂಡ್ ಹಾಸ್ಟೆಲ್ ಫೆಸಿಲಿಟಿ ಇದಾವಂತ. ಅಂದರೆ ವಿದ್ಯಾರ್ಥಿಗಳಿಗೆ ಆಹಾರ, ಉಚಿತ ಆಹಾರ ಮತ್ತು ಉಚಿತ ಶಿಕ್ಷಣ ಹಾಗೂ ಉಚಿತ ವಸತಿ ಶಾಲೆಗಳ ಸೌಲಭ್ಯವಿದೆ. ನಂತರ ವಲಸೆ ಯೋಜನೆಯ ಮೂಲಕ ನಂತರ ಈ ವಲಸೆ ಯೋಜನೆಯ ಮೂಲಕ ವೈವಿಧ್ಯ ವೈವಿಧ್ಯಮಯ ಸಾಂಸ್ಕೃತಿಕ ವಿನಿಮಯ, ಕ್ರೀಡೆ ಮತ್ತು ಆಟಗಳಿಗೆ ಉತ್ತೇಜನ. ಅಂದರೆ ಈ ವಲಸೆ ಯೋಜನೆಯ ಮೂಲಕ ವೈವಿಧ್ಯಮಯ ಸಾಂಸ್ಕೃತಿಕ ವಿನಿಮಯ ಅಂದ್ರೆ ನನಗೆ ಈ ನಮ್ಮ ಮಕ್ಕಳು ಏನಾದ್ರು ನಾವು ಇಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಮಕ್ಕಳು ಮಕ್ಕಳನ್ನು ಸೆಲೆಕ್ಷನ್ ಮಾಡೋದು ಬೇರೆ ಪ್ರದೇಶ ಇರ್ಬೋದು ಅಥವಾ ಬೇರೆ ರಾಜ್ಯ ಇರ್ಬೋದು, ಅಲ್ಲಿಗೆ ನಮ್ಮ ಮಕ್ಕಳನ್ನು ಅವರು ಸೆಲೆಕ್ಷನ್ ಮಾಡ್ತಾ ಹೋಗ್ತಾರೆ. ಅಲ್ಲಿ ಅಲ್ಲಿಗೆ ಬಂದಿರತಕ್ಕಂಥ ವಿವಿಧ ರಾಜ್ಯದ ಅಥವಾ ವಿವಿಧ ಪ್ರದೇಶದ ಮಕ್ಕಳು ಬಂದಿರ್ತಾರೆ. ಅವರುಗಳ ಸಂಸ್ಕೃತಿ ಬೇರೆ ಇರ್ಬೋದು, ಅವ್ರುಗಳ ಆಚಾರ ವಿಚಾರ ಬೇರೆ ಇರ್ಬೋದು. ಆ ಎಲ್ಲ ಸಂಸ್ಕೃತಿಗಳನ್ನು ನಮ್ಮ ಮಕ್ಕಳಿಂದ ಅವು ಆ ಮಕ್ಕಳು ಸಂಸ್ಕೃತಿನ ಕಲಿಬೋದು ಅಥವಾ ಆ ಮಕ್ಕಳಿಂದ ನಮ್ಮ ಮಕ್ಕಳನ್ನು ಕೂಡ ಸಂಸ್ಕೃತಿನ ಕಲಿಬೋದು. ಆದ್ದರಿಂದ ಇಲ್ಲಿ ಸಂಸ್ಕೃತಿ ವಿನಿಮಯ ಅಂತ ಮೆನ್ಷನ್ ಮಾಡಿದ್ದಾರೆ. ಹಾಗೂ ಕ್ರೀಡೆ ಮತ್ತು ಆಟಗಳಿಗೆ ಉತ್ತೇಜನ, ವಿದ್ಯಾರ್ಥಿಗಳಿಗೆ ಬೇರೆ ಮಕ್ಕಳಿಂದ ಕಲಿತಕ್ಕಂಥ ಕ್ರೀಡೆಗಳಿರ್ಬೋದು, ನಿಮ್ಮ ಮಕ್ಕಳಿಂದ ಆ ಮಕ್ಕಳು ಕಲಿತಕ್ಕಂಥ ಕ್ರೀಡೆಗಳಿರ್ಬೋದು, ಆಟ ಪಾಠಗಳಿರ್ಬೋದು, ಇವು ಹಲವಾರು ಅಂಶಗಳು ಒಂದು ವೈವಿಧ್ಯಮಯ ಅಂದರೆ ಹಲವಾರು ಅಂಶಗಳು ಒಂದೇ ಸ್ಥಳದಲ್ಲಿ ಮಕ್ಕಳಿಗೆ ದೊರೆಯುವಂಥ ಆಗುತ್ತದೆ. ಆನಂತರ ಇಲ್ಲಿ N C C, scouts, guides ಮತ್ತು ಎನ್ ಎಸ್ ಕ್ಯಾಂಪ್ಗಳನ್ನು ಕೂಡ ವಿದ್ಯಾರ್ಥಿಗಳಿಗೆ ಮಾಡ್ತಾ ಹೋಗ್ತಾರೆ. ಹಾಗೂ ಆಸಕ್ತಿ ಉಳ್ಳ ವಿದ್ಯಾರ್ಥಿಗಳು ಕೂಡ ಅದರಲ್ಲಿ ಜಾಯ್ನ್ ಆಗ್ಬೋದು. ನಂತರ ಇಲ್ಲಿ ಕೆಳಗಡೆ ಸ್ವಲ್ಪ ಸ್ಕ್ರೋಲ್ ಮಾಡಿದ್ರೆ ಅರ್ಹತೆಗಳಂತಿದ್ದಾವೆ. ಅಂದರೆ ನಮ್ಮ ಮಕ್ಕಳನ್ನು ನಾವು ಅಲ್ಲಿ ದಾಖಲೆ ಮಾಡ್ಬೇಕಂದ್ರೆ ನಮ್ಗೆ ಏನು ಅರ್ಹತೆಗಳು ಬೇಕು, ನಮ್ಮ ಮಕ್ಕಳು ಏನು ಅರ್ಹತೆಗಳನ್ನು ಪಡೆದಿರ್ಬೇಕಂತೇಳಿ ಇಲ್ಲಿ ಹೇಳಿದ್ದಾರೆ. ಮೊದಲನೇದಾಗಿ ಅಭ್ಯರ್ಥಿಗಳು ಕಾರ್ಯನಿರ್ವಹಿಸುತ್ತಿರುವ ಸಂಬಂಧಿಸಿದ ಜವಾಹರ್ ನವೋದಯ ವಿದ್ಯಾಲಯಗಳ ಆಯಾ ಜಿಲ್ಲೆಯ ವಿಶ್ವಾಸಾರ್ಹ ನಿವಾಸಿಗಳಾಗಿರಬೇಕು. ಅಂದರೆ ನವೋದಯ ಶಾಲೆಗಳು ಎಲ್ಲಿದ್ದಾವೋ ಅಲ್ಲಿ ಆ ಜಿಲ್ಲೆಯ ವಿದ್ಯಾರ್ಥಿಗಳಾಗಿರಬೇಕು. ನಂತರ ಆ ಜಿಲ್ಲೆಯ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಲ್ಲಿ ಅದೇ ಜಿಲ್ಲೆಯ ಸರ್ಕಾರಿ ಅಥವಾ ಸರ್ಕಾರದಿಂದ ಮಾನ್ಯತೆ ಪಡೆದಿರುವ ಶಾಲೆಯಲ್ಲಿ ಐದನೇ ತರಗತಿಯಲ್ಲಿ ಓದುತ್ತಿರಬೇಕು. ಅಂದರೆ ನಮ್ಮ ಮಕ್ಕಳು ಈಗ ಪ್ರಸ್ತುತ ಶಾಲೆಯಲ್ಲಿ ಅಥವಾ ಸರ್ಕಾರದಿಂದ ನಡೀತಕ್ಕಂಥ ಶಾಲೆಗಳಾಗಿರ್ಬೋದು, ಖಾಸಗಿ ಸಂಸ್ಥೆಗಳಾಗಿರ್ಬೋದು, ಅನುದಾನಿತ ಅನುದಾನ ರಹಿತ ಅನುದಾನ ಸಹಿತ ಶಾಲೆಗಳಾಗಿರ್ಬೋದು, ಅಲ್ಲಿ ನಮ್ಮ ಮಕ್ಕಳು ಐದನೇ ತರಗತಿಯಲ್ಲಿ ಈಗ ಪ್ರಸ್ತುತ ಓದ್ತಿರುವಂಥ ಇರಬೇಕು. ನಂತರ ವಿದ್ಯಾರ್ಥಿಯು ಮೂರು ಮತ್ತು ನಾಲ್ಕನೇ ತರಗತಿಯ ಪೂರ್ಣ ಶೈಕ್ಷಣಿಕ ವರ್ಷವನ್ನು ಸರ್ಕಾರಿ ಅಥವಾ ಸರ್ಕಾರದಿಂದ ಮಾನ್ಯತೆ ಪಡೆದಿರ್ತಕ್ಕಂಥ ಶಾಲೆಯಲ್ಲಿ ಪೂರ್ಣಾವಧಿ ಶಾಲಾ ಶಿಕ್ಷಣ ಪಡೆದು ತೇರ್ಗಡೆ ಹೊಂದಿರಬೇಕು. ಅಂದರೆ ನಮ್ಮ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಮೂರು ಮತ್ತು ನಾಲ್ಕನೇ ತರಗತಿಯನ್ನು ಸಂಪೂರ್ಣವಾಗಿ ಕಡ್ಡಾಯವಾಗಿ ಅವರು ಪೂರ್ಣವಾಗಿ ಮುಗಿಸಿರಬೇಕು. ನಂತರ ಇಲ್ಲಿ ಒಂದು ಐದು ವರ್ಷದ ಹದಿನಾಲ್ಕರಿಂದ ಮೂವತ್ತೊಂದು ಏಳು ಸಾವಿರದ ಎರಡು ಸಾವಿರದ ಹದಿನಾರರ ಮಧ್ಯೆ ಜನಿಸಿರಬೇಕು. ಅಂದರೆ ವಿದ್ಯಾರ್ಥಿಗಳು ಈ ಡೇಟ್ ಮೆನ್ಷನ್ ಮಾಡಿದ್ರಲ್ಲ, ಆ ಡೇಟಿನ ಒಳಗಡೆ ನಿಮ್ಮ ಮಕ್ಕಳು ಜನಿಸಿರುವಂಥ ಆಗಿರಬೇಕು. ಮತ್ತು ಇಲ್ಲಿ ಎರಡು ದಿನಗಳು ಸೇರಿ, ಅಂದರೆ ಒಂದನೇ ತಾರೀಕು ಮತ್ತು ಮೂವತ್ತೊಂದು ಅಂತ ಕೊನೆ ಇದೆಯಲ್ಲ, ಆ ಎರಡು ದಿನಗಳನ್ನು ಸೇರಿ ಕೂಡ ಅದರಲ್ಲಿ ನಿಮ್ಮ ಮಕ್ಕಳು ಆ ಮಧ್ಯದಲ್ಲಿ ಮಾತ್ರ ನಿಮ್ಮ ಮಕ್ಕಳು ಜನಿಸಿರ್ಬೇಕಂತ ಹೇಳಿದ್ದಾರೆ. ನಂತರ ಇಲ್ಲಿ ಪಕ್ಕದಲ್ಲಿ ಮೀಸಲಾತಿ ಅಂತಿದೆ. ಜಿಲ್ಲೆಯಲ್ಲಿ ಕನಿಷ್ಠ ಶೇಕಡ ಎಪ್ಪತ್ತೈದು ಪರ್ಸೆಂಟು ಸ್ಥಾನಗಳು ಗ್ರಾಮೀಣ ಪ್ರದೇಶದ ಅಭ್ಯರ್ಥಿಗಳನ್ನು ತುಂಬಲಾಗುವುದು. ಅಂದರೆ ಈ ಗ್ರಾಮೀಣ ಮಕ್ಕಳಿಗೆ ವಿಶೇಷ ಸವಲತ್ತುಗಳನ್ನು ಮತ್ತು ವಿಶೇಷ ಅವಕಾಶಗಳನ್ನು ನೀಡಿ ಆ ಮಕ್ಕಳಿಗೆ ಮತ್ತು ಪ್ರಶಸ್ತಿಯನ್ನು ಮೊದಲನೇ ಪ್ರಶಸ್ತಿಯನ್ನು ನೀಡ್ತಾ ಹೋಗ್ತಾರೆ. ಅದು ಸೆವೆಂಟಿ ಫೈವ್ ಪರ್ಸೆಂಟಷ್ಟು ಮಕ್ಕಳು ಮೊದಲು ಗ್ರಾಮೀಣ ಅಭ್ಯರ್ಥಿಗಳಾಗಿರ್ಬೇಕು ಅಂತೇಳಿ ಹೇಳಿದ್ದಾರೆ. ನಂತರ ಇಲ್ಲಿ ಸರ್ಕಾರದ ನಿಯಮದ ಅನ್ವಯ S C, S T, O B C ಮತ್ತು ದಿವ್ಯಾಂಗ ಅಭ್ಯರ್ಥಿಗಳಿಗೆ ಮೀಸಲಾತಿ ಇದೆ. ಅಂದರೆ ಇಲ್ಲಿ ರಿಸರ್ವೇಷನ್ ಕ್ಯಾಟಗರಿ ವೈಸ್ ರಿಸರ್ವೇಷನ್ ಕೂಡ ಇದೆ. ನಂತರ ಇಲ್ಲಿ ಕನಿಷ್ಠ ಒನ್ ಬೈ ಥರ್ಡ್ರಷ್ಟು ಸ್ಥಾನಗಳು ಬಾಲಕಿಯರಿಗೆ ಮೀಸಲಾಗಿರ್ತದೆ. ಅಂದರೆ ಇಲ್ಲಿ ಎಕ್ಸಾಂಪಲ್ ನೂರು ಸ್ಥಾನಗಳಿದ್ದಾವೆ ಅಂದರೆ ಒಂದು ಶಾಲೆಯಲ್ಲಿ ಅಭ್ಯರ್ಥಿಗಳಿಗೆ ಮೂವತ್ತ್ಮೂರು ಸೀಟ್ ಮೂವತ್ತ್ಮೂರು ಸೀಟುಗಳನ್ನು ಹೆಣ್ಣು ಮಕ್ಕಳಿಗೆ ಮೀಸಲಿಡತಕ್ಕದ್ದು ಅಂತೇಳಿ ಹೇಳಿದ್ದಾರೆ. ಅಂದರೆ ನಮ್ಮ ಮಕ್ಕಳು ಅಂದರೆ ಇಲ್ಲಿ ಗಂಡು ಮಕ್ಕಳು ಅರವತ್ತಾರು ಜನ ಮತ್ತು ಹೆಣ್ಣು ಮಕ್ಕಳು ಮೂವತ್ತೊಂಬತ್ತು ಜನ, ಈ ರೀತಿ ಒನ್ ಬೈ ಥರ್ಡ್ರಷ್ಟು ಸಿ ಸ್ಥಾನಗಳನ್ನು ಬಾಲಕಿಯರಿಗೆ ಮೀಸಲಾಗಿರ್ತದೆ ಅಂತ ಹೇಳಿದ್ದಾರೆ. ನಂತರ ಇಲ್ಲಿ ನಾವು ಯಾವುದ್ರ ಮುಖಾಂತರ ನಾವು ಅಪ್ಲೈ ಮಾಡ್ಬೇಕಂತಂದ್ರೆ ನನಗೆ ನೋಂದಣಿ ಮತ್ತು ವಿವರಗಳಿಗಾಗಿ ಲಾಗಿನ್ ಮಾಡಿ ಅಂತಂದರೆ ಇಲ್ಲಿ ನವೋದಯ ಡಾಟ್ ಗೌರ್ಮೆಂಟ್ ಡಾಟ್ ಇನ್ನಲ್ಲಿ ನಾವು ಹೋಗಿ ಅಥವಾ ಈ ಸ್ಕ್ಯಾನರ್ ಮುಖಾಂತರ ಸ್ಕ್ಯಾನ್ ಮಾಡಿದ್ರೆ ನನಗೆ ಆ ಅರ್ಜಿಯನ್ನು ನಾವು ಇಲ್ಲಿ ಅಪ್ಲೈ ಮಾಡ್ಬೋದು. ಈ ಅಪ್ಲೈ ಮಾಡೋಂಥ ಅರ್ಜಿ ಯಾವ ರೀತಿ ಅಪ್ಲೈ ಮಾಡುವ ಅಂತೇಳಿ ನಾನು ಮುಂದಿನ ತಿಳಿಸ್ಕೊಡೋ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೂ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೆ ಇನ್ನೂ ಯಾರು ನಮ್ಮ Spardha_chethana ಅಂತ ವಿಡಿಯೋ ತಿಳಿಸ್ತಾ ಹೋಗ್ತೀನಿ.
ಹಾಗೆ ಪಕ್ಕದಲ್ಲಿ ಕಾಣಿಸ್ತಕ್ಕಂಥ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡ್ರೆ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಸಿಗ್ತಾ ಹೋಗ್ತವೆ. ಹಾಗೆ ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮತ್ತು ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.